ಓಹೋ, ಏನಪ್ಪ ನಿನ್ನ ಕಾಲಾಗ ಬೋಟು, ಕೈಯಾಗ ಬೇಡಿ, ಚಾಪು, ನಿನ್ ನೋಡೋದ್ ನಿಂತ್ರೆ ಹಂಗ ನಿಂತ್ಕೊಂಡ್ ಬಿಡುತ್ತಾಗುತ್ತೆ ತಮ್ಮ. ಸೇರ್ ಕೂಡ ಸೇರ್ ಹಾಲು ಕೂಡ ಸಂತೋಷ ಆಗ್ತಾ ಇದೆ. ಲೇ ಗೀತಾ, ಮೊದಲ ಆರತಿ ತೆಗೆದುಕೊಂಡು ಬಾ. ಲೇ ತಮ್ಮ, ಅಪ್ಪ ಅವನ ಫೋಟೋಕ್ಕ ನಮಸ್ಕಾರ ಮಾಡಿ ಬಾ, ಹೋಗು. ಲೇ ಗೀತಾ, ಆರತಿ ತೆಗೆದುಕೊಂಡು ಬಾ. ಮನೆ ದೇವ್ರಿಗೆ ಕಾಯಿ ಹೊಡ್ಕೊಂಡು ಬಂದ್ರಾಯ್ತು, ಹೋಗು, ಬೇಗ ಹೋಗು.
ತಡ್ರಿ ಸ್ವಲ್ಪ. ಅಲ್ಲ, ನೀವೇ ಈಗ ನೋಡಿ ಈ ರೀತಿ ಸಂತೋಷ ಪಟ್ರೆ ಹೇಗೆ? ನಾನು ಸ್ವಲ್ಪ ಅವರನ್ನು ನೋಡೋದ್ ಬೇಡವೇ? ಬಾರಪ್ಪ ಮೈದುನ ಈ ಕಡೆ. ಮೈದುನ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಅದು ಅಲ್ಲದೆ ಈ ಡ್ರೆಸ್ನಲ್ಲಿ ನೋಡಿದ್ರೆ ನಿಮ್ಗೆ ಯಾರ್ಯಾರ ದೃಷ್ಟಿ ತಗಲಿದೆಯೋ ಏನೋ. ಸ್ವಲ್ಪ ಇರೋ, ದೃಷ್ಟಿ ತೆಗಿತೀನಿ. ಇಲ್ಲಪ್ಪ, ನಾಯಿ ಕಣ್ಣು, ನರಿ ಕಣ್ಣು, ಆ ದೇವ್ರ ಕಣ್ಣು, ಬೀದಿಯವ್ರ ಕಣ್ಣು, ಮೊದಲು ನಿಮ್ಮ ಅಣ್ಣನ ಕಣ್ಣು ಎಲ್ಲವೂ ಇದ್ರಲ್ಲೇ ಹೋಗ್ಲಿ. ಉಗುಳು.
ಹೋಗ್ಲಿ ಬಿಡಿ.
ಅತ್ತಿಗೆ, ನನ್ನ ಹೊಟ್ಟೆ ಒಂದಿಸು ನೀರಾದ್ರೂ ಕುಡಿಸಮ್ಮ.
ಲೇ ತಮ್ಮ, ನೀನೇನ ಹೇಳ್ಬೇಕಂದ್ರು ಆಮೇಲೆ ಹೇಳ. ಮೊದಲ ಊಟ ಮಾಡುವಂತೆ, ಎರಡು ರೊಟ್ಟಿ ತಿನ್ನುವಂತೆ. ಲೇ ಗೀತಾ, ಒಳಗಡೆ ಹೋಗ್ಬಿಟ್ಟು ಪಲ್ಯ ಹತ್ಕೊಂಡು ರೊಟ್ಟಿ ತೆಗೆದುಕೊಂಡು ಬಾ. ನಾನ್ ತಮ್ಮನ್ ತಿನ್ಸ್ಬೇಕು ನಾನು, ಹೋಗ್ ಬೇಗ. ಲೇ ತಮ್ಮ, ನಿನ್ನ ನೋಡಿದ್ರೆ ಹಂಗ ನಿಂತ್ಕೊಂಡು ನೋಡುವಂಗಾಗತ್ತೆ ಲೇ ತಮ್ಮ. ಈ ಊರಿಂದ ಏನಂದಿರ್ಬೇಕು, ನನ್ನ ತಮ್ಮ ಇನ್ಸ್ಪೆಕ್ಟರ್ ಆಗ್ಯಾನ ಅಂತಂದಿರ್ಬೇಕಲ್ಲ ತಮ್ಮ. ಲೇ, ನಾ ತಿನ್ಸಂತಾರ್ಲೇ ಇಲ್ಲಿ.
ಯಾಕೆ ನಾನ್ ತಿನ್ಸೋದ್ ಬೇಡವೇ?
ಏ ತಂದಾರ್ತಾರ್ಲಿಲ್ಲ, ನಾನ್ ತಿನ್ನಿಸ್ತಾನ ನನ್ನ ತಮ್ಮನಿಗೆ. ತಮ್ಮ, ನಿನಗೆ ಸಿಹಿ ತಿನ್ಸ್ಬೇಕಂದ್ರ ಈ ಬಡ ರೈತನಂತ ಏನೂ ಇಲ್ಲ ತಮ್ಮ. ಇದನ್ನ ಭೂಮಿ ತಾಯಿ ಕೊಟ್ಟದ ಜೋಳದ ರೊಟ್ಟಿಯನ್ನು ಮೃಷ್ಟಾನ ಒಂದು ಭೋಜನದ ಸ್ವೀಕಾರ ಮಾಡು ತಮ್ಮ. ಮೃಷ್ಟಾನ ಭೋಜನ ಸ್ವೀಕಾರ ಮಾಡು.
ಅತ್ತಿಗೆ, ನೀರಾದ್ರೂ ಕೊಡಮ್ಮ.
ಬಾ ಮೈದುನ, ನೀರು ಕುಡಿಯಪ್ಪ.
ಮೈದುನ, ಮೋಹನನ ಬಗ್ಗೆ ಏನಾದ್ರೂ ನಿನಗೆ ಸುಳಿವು ಸಿಕ್ಕಿತೆ?
ಮೋಹನ ಸಿಕ್ಕಿತಮ್ಮ, ಸಿಕ್ಕಿತು.
ಏನಪ್ಪ, ಎಲ್ಲಿದ್ದಾರಂತೆ? ಅವ್ರ ಗೆಳೆಯರ ಮನೆಗೆ ನುಗ್ಗಿರಬೇಕು ರಾಜೇಂದ್ರ.
ಅದು ಅದು
ಏನಾಯ್ತು ಮೈದುನ? ಹೇಳಪ್ಪ, ಯಾಕೆ ಯಾರ ಮೇಲಾದ್ರೂ ಸಂಶಯ ಏನಾದ್ರೂ ಬಂದಿದೆಯಾ ನಿನಗೆ?
ಬಂದಿದೆ ತಾಯಿ, ಸಂಶಯ ಬಂದಿದೆ ಅಮ್ಮ, ಬಂದಿದೆ.
ಹೇಳಪ್ಪ, ಹೇಳು, ಯಾರ ವಿಷಕಂಠರು ಹೇಳು.
ಆ ಮಾತು ಆಡದಿರಮ್ಮ, ಮಾತು ಆಡದಿರು.
ಯಾರಪ್ಪ ನೀಚ, ಯಾರು?
ಅವರು ಬೇರೆ ಯಾರು ಅಲ್ಲ ಅಣ್ಣ, ಅವರು ಬೇರೆ ಯಾರು ಅಲ್ಲ.
ಮೈದುನ, ನೀನು ಹೇಳಲೇಬೇಕು. ಹೇಳದೇ ಇದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿನಗೆ.
ಅವರು ನನ್ನ ಅಣ್ಣನಮ್ಮ, ಅವರು ನನ್ನ ಅಣ್ಣ.
ಏನು ಲೇ ತಮ್ಮ, ಈ ನಿನ್ನ ಅಣ್ಣನ ಮೇಲೆ ಸಂಶಯವೇ ನಿನಗೆ? ಗೀತಾ, ಗೀತಾ, ಕೇಳಿದ್ಯಾ ನನ್ನ ತಮ್ಮನಾದ ಮಾತನ್ನು ಕೇಳಿದ್ಯಾ ಗೀತಾ? ನನ್ನ ತಮ್ಮನ ಆಡಿದ ಮಾತನ್ನು ಕೇಳಿದ್ಯಾ?
ಮೈದುನ, ಏನಪ್ಪ ನೀನು ಹೇಳ್ತಾ ಇರೋದು? ನೀನು ಹೇಳ್ತಾ ಇರೋದು ಸುಳ್ಳು ತಾನೇ? ನೀನು ನಿನ್ನ ಅಣ್ಣನ ಮೇಲೆ ಸಂಶಯ. ಹೇಳಪ್ಪ, ಹೇಳು ಮೈದುನ, ಹೇಳು.
ಹೌದು ತಾಯಿ, ಹೌದು. ನನ್ನ ಅಣ್ಣನ ಮೇಲೆ ಪಿರಾದಿ ಕೊಟ್ಟಿದ್ದಾಳಮ್ಮ ಆ ಅಂಜಲಿ.
ಅಲ್ಲ ಲೇ ತಮ್ಮ, ನೀ ಯಾಕಂತಾಯ್ತು? ನಿನ್ನ ಡ್ಯೂಟಿ ನೀ ಮಾಡು. ಹೋಗ್ಲಪ್ಪ, ಏನಂತ ಕೊಟ್ಟಿದ್ದಪ್ಪ ನಿನ್ನ ಹೆಂಡತಿ ಪಿರಾದಿಯನ್ನು?
ಮೋಹನನ ಕೊಲೆ ಆಗಿರಬಹುದು, ನನಗೆ ನನ್ನ ಹಿರಿಯ ಭಾವನ ಮೇಲೆ ಅನುಮಾನ ಎಂದು ಕಂಪ್ಲೇಂಟ್ ಕೊಟ್ಟಿದ್ದಾಳಣ್ಣ ಆ ಅಂಜಲಿ.
ಅಯ್ಯೋ, ಈ ಶಿವಣ್ಣನ ಕೈಯಿಂದ ಮಗನ ಕೊಲೆ! ಅಯ್ಯೋ ಹೇಸಿ ಜನ್ಮವೇ, ಇನ್ನೂ ಅದೆಷ್ಟೋ ಕಷ್ಟ ಅನುಭವಿಸುತ್ತಾ ದೇವ. ನಾನು ನನ್ನ ವಂಶದ ಕುಡಿಯನ್ನು ಕಮರಿವಂತೂ ಹೋಗುವಂತ ಮಾಡಿದೆ. ನಾನು ನನ್ನ ತಮ್ಮನ ಮಗನ ಕೊಲೆ ಮಾಡಿದ್ದೇನೆ. ಅಯ್ಯೋ, ಇದೆಂತ ಘೋರ ಪರೀಕ್ಷೆ ದೇವ, ಇದೆಂತ ಘೋರ ಪರೀಕ್ಷೆ.
ಆಯ್ತಪ್ಪ ರಾಜೇಂದ್ರ, ಹಾಕು ಬೇಡಿನ ಎಳೆದುಕೊಂಡು ನಡಿಯ, ಅಣ್ಣನನ್ನು ಎಳೆದುಕೊಂಡು ನಡೆಯಪ್ಪ.
ಅಯ್ಯೋ ಪಾಪಿ ಜನ್ಮವೇ, ತುತ್ತು ಕೊಟ್ಟ ಕೈಗೆ ನಾನೆಂದು ಕೋಳ ಹಾಕದೆ ಕಷ್ಟಪಟ್ಟು ದುಡಿದು ಅನ್ನ ಹಾಕುತ್ತಿದ್ದ ಈ ಪುಣ್ಯಾತ್ಮನಿಗೆ ಎಂದು ಇಂತಾಕಿ ಇಲ್ಲ ಇಲ್ಲ ಇಲ್ಲ. ಇಂದು ಈ ನನ್ನ ಡ್ಯೂಟಿ ಹೋದರೂ ಚಿಂತೆ ಇಲ್ಲ. ನಾನು ಈ ಕೆಲಸ ಮಾಡಲಾರೆ ಅಣ್ಣ, ಈ ಕೆಲಸ ಮಾಡಲಾರೆ.
ತಮ್ಮ, ನೀನೇಕೆ ಹೆದರುತ್ತೀಯ ತಮ್ಮ, ನೀನೇಕೆ ಹೆದರುತ್ತೀಯ? ನಿನ್ನ ಡ್ಯೂಟಿ ನೀ ಮಾಡು, ನಿನ್ನ ಡ್ಯೂಟಿ ನೀ ಮಾಡು ತಮ್ಮ, ಮಾಡು.
ಏನ್ ಹೇಳ್ತಾ ಇದ್ರ ನೀವು? ನೀವೇ ಹೊರಟು ಹೋದ್ರೆ ನನಗ್ಯಾರು ದಿಕ್ಕು, ನನಗ್ಯಾರು ದಿಕ್ಕು? ಇಲ್ಲ, ನಾನು ನಿಮ್ಮ ಜೊತೆಗೇನು ಬರ್ತೀನಿ ಸ್ವಾಮಿ, ನಾನು ನಿಮ್ಮ ಜೊತೆಗೆ ಬರ್ತೀನಿ.
ಏನು ಹುಚ್ಚದಿಯಾ ಕಣೆ, ಏನು ಹುಚ್ಚದಿಯ? ನಾನು ಹೋದರೆ ಅಂತ ನನ್ನ ನಾನು ಹೋದರೆ ಏನಾಯ್ತು? ಅಣ್ಣ, ತಮ್ಮ, ತಾಯಿ, ತಂದೆ ಇವರೆಲ್ಲ ಮನೆಯಲ್ಲಿ ಗೀತಾ, ಮನೆಯಲ್ಲಿ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಗೀತಾ, ಎಲ್ಲರೂ ಒಂದೇ. ಮನೆಯವರಾದ್ರೂ ಅಷ್ಟೇ, ಹೊರಗಿನವರು ಅಷ್ಟೇ ಗೀತಾ, ಹೊರಗಿನವರು. ಲೇ ತಮ್ಮ, ಈ ನಿನ್ನ ತಾಯಿಯ ಮಾತು ಕೇಳು. ಈ ನಿನ್ನ ತಾಯಿಯ ಮಾತು ಕಟ್ಟಿಕೊಂಡು ಅದೇನು ಮಾಡುತ್ತೀಯೋ? ಈ ನಿನ್ನ ಈ ಗಂಡನ ವ್ಯಾಮೋಹಕ್ಕಾಗಿ ಹಾಗೆಲ್ಲ ಅಂತ ಇದ್ದ ಆಕಿ. ಯಾಕಂದ್ರೆ ಹುಚ್ಚಗಳು ತಮ್ಮ, ಹುಚ್ಚಗಳು. ಆಕಿನ ಮಾತು ಕಟ್ಕೊಂಡು ನೀ ಏನು ಮಾಡ್ತೀರ ತಮ್ಮ? ಕರೆದುಕೊಂಡು ನಡೆ ತಮ್ಮ, ಕರೆದುಕೊಂಡು ನಡೆ.
ಅಣ್ಣ, ನನ್ನನ್ನು ಕ್ಷಮಿಸಿ.
ಹುಚ್ಚ ಹಂಗೆಲ್ಲ ಮಾಡ್ತಾರೇನೋ? ಹೇಳು, ನಿನ್ನ ಡ್ಯೂಟಿನ ಮಾಡು, ನಿನ್ನ ಡ್ಯೂಟಿ ನೀನು ಮಾಡು. ಸರ್ಕಾರಕ್ಕೆ ದ್ರೋಹ ಮಾಡಬೇಡಲೇ ತಮ್ಮ, ದ್ರೋಹ ಮಾಡಲು.
ಅಣ್ಣ ಬಾ ಅಣ್ಣ, ಹೋಗೋಣ.
ಮೈದುನ, ಮೈದುನ, ತುತ್ತು ಕೈಗಳಿಗೆ ಇವತ್ತು ಬೇಡಿ ಹಾಕಿಕೊಂಡು ಹೋಗ್ತಾ ಇದೆಯಲ್ಲಪ್ಪ. ಅಯ್ಯೋ ದೇವರೇ, ನನ್ನ ಗಂಡನಿಗೆ ಯಾಕೆ ಈ ರೀತಿ ಶಿಕ್ಷೆ ಕೊಡುತ್ತಿದ್ಯಾ? ಮರ್ಯಾದೆಯಿಂದ ಊರಲ್ಲಿ ತಲೆ ಎತ್ತಿಕೊಂಡು ತಿರುಗಾಡುತ್ತಿದ್ದ ನನ್ನ ಗಂಡನಿಗೆ ಇವತ್ತು ಎಂತ ಶಿಕ್ಷೆ ಕೊಟ್ಟು ಬಿಟ್ಟೆ ತಂದೆ, ಎಂತ ಶಿಕ್ಷೆ ಕೊಟ್ಟು ಬಿಟ್ಟೆ.
ತಾಯಿ, ನೀನೇ ಹೇಳಿಕೊಟ್ಟಿರುವ ಪಾಠವಲ್ಲವೇ ನಮ್ಮ ಆಯುಡು. ಧರ್ಮದ ಅರಮನೆ ಮಗನ ಮಾಯಿ ನಿನ್ನ ಮೈದನ. ನ್ಯಾಯ ನ್ಯಾಯ ಹೇಳಲು ಸಮಯ ಕಳೆದರೆ ನ್ಯಾಯಕ್ಕೆ ಅನ್ಯಾಯ ಬಗದಂತೆ ಆಗುತ್ತದೆ ತಾಯಿ, ನ್ಯಾಯಕ್ಕೆ ಅನ್ಯಾಯ ಬಗದಂತೆ ಆಗುತ್ತಿದೆ. ಅಣ್ಣ ಬಾ ಅಣ್ಣ, ಹೋಗೋಣ.
ಬೇಡ ಗೀತಾ, ನೀನೇನು ಹೆದರಬೇಡ ಗೀತಾ, ನೀನೇನು ಹೆದರಬೇಡ. ನಾನು ಹೋದರೇನಾಯ್ತು? ಹುಲಿಯಂತ ನಿನ್ನ ಮೈದುನಿದ್ದಾರೆ. ನಾನು ಮರಳಿ ಬರುವವರೆಗೂ ನೀನು ನಿಶ್ಚಿಂತವಾಗಿರು ಗೀತಾ, ನಿಶ್ಚಿಂತವಾಗಿರು.
ನೋಡಿದೇನೆ ಹೊಯ್ಮಾಲಿ, ಆ ನಿನ್ನ ಗಂಡನ ಪರಿಸ್ಥಿತಿ ಏನಾಯ್ತು ಅಂತ. ತನ್ನ ತಮ್ಮನ ಕೈಯಿಂದಲೇ ಅವರ ಕೈಗೆ ಬೇಳಿ ಬೀಳುವ ಹಾಗೆ ಮಾಡಿದೆ. ಹೇಗಿದೆ ಅವರ ಪರಿಸ್ಥಿತಿ ಅಂತ.
ಕೊನೆಗೂ ಕೊನೆಗೂ ನಿನ್ನ ಸೇಡನ್ನು ತೀರಿಸಿಕೊಂಡು ಬಿಟ್ಟಿಯೇನೆ ಹೊಲಸು ರಂಡೆ.
ಏನೇ, ನನಗೆ ಹೊಲಸು ರಂಡೆ ಅಂತ ಬಾಯಿ ಬಿಡ್ತಾ ಇದೆಯಲ್ಲ, ಎಷ್ಟು ಸೊಕ್ಕು ಇರ್ಬೇಕು ನಿನಗೆ.
ನಿಜ, ನೀನು ಮನುಷ್ಯರಲ್ಲ, ನೀನೊಬ್ಬಳು ನೀಚ, ನೀಚಳು, ನೀಚಳು ನೀನು.
ನಾನು ಮನುಷ್ಯಳ ಅಥವಾ ರಾಕ್ಷಸಿ ಅಂತ ಒಳಗಡೆ ತೋರಿಸ್ತೀನಿ, ಬಾರೆ ಬೇಕ್ರಿ.
ಲೇ ಕಳ್ಳ, ಆ ಸಾವುಕಾರ ಎಟ್ ನೀಚದ ನೋಡಿ, ನಮ್ಮ ಕೈಲಿ ಸಿಕ್ಕಂಗ ಡ್ಯಾನ್ಸ್ ಮಾಡ್ಸ್ಕೊಂಡ್ ನಮ್ಗೊಂದ್ ರೂಪಾಯಿ ಕೊಡ್ಲಾರ ಬರೀ ಒಂದ್ ಹಾಯಿ ಕೊಟ್ಟು ಕಳ್ಸ್ಯಾನ ನೋಡಿ ಅವ.
ಲೇ ಲೇ ಸುಳ, ಅಂತ ನೀಚದ ಅನ್ನೋದು ನನಗೆ ಮೊದಲೇ ಗೊತ್ತಿತ್ತ. ಈಗ ಸುರೇಂದ್ರಪ್ಪ ಬರ್ತಾನ ತಿಳಿಯೋನು, ಇನ್ನೂ ಯಾಕೆ ಬರ್ಲಿಲ್ಲ?
ಬರ್ತಾರ ಬರ್ತಾರ.
ಏ, ಅವ ಹಂಗ ಲೇಟ್ ಮಾಡವಲ್ಲ, ಯಾಕೆ ಇವತ್ತು ಲೇಟ್ ಆಗೈತೆ, ಬರ್ತಾನ ಸುಮ್ಮನೆ. ಆದ್ರ ಆ ಸೌಕರ್ಯ ಕೆಟ್ಟ ಹೊಡೆ ಬಿಟ್ಟಿದವ ನಾವ, ಅದನ್ನ ಹಂಗ ಹಗರ ಇಲ್ಲ ಅವ. ಆ?
ಒಂದ ಹೋಗಿರಿ.
ಅಯ್ಯೇ,
ಮತ್ತೇನ್ ಮಾಡುದು ಇಷ್ಟೊತ್ತಿನ ಯಾರು ತಗೊಂತಾರ?
ಯಾರು ಯಾರು ತಗೊಂಡು ಏನ್ ಮಾಡ್ತೀರ ಆ ಕಡೆ? ಅವ ಯಾವಾಗ ಬರ್ಲಿ ಇವತ್ತು ವಿಚಾರ್ಸಕ್ಕೆ ಬರೋಣ ಆ ಕಡೆ.
ಬರ್ರಿ ಬರ್ರಿ ತಮ್ಮ. ಕಬಡ್ಡಿ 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 ಕಬಡ್ಡಿ.
ಅಯ್ಯೋ ಕಬಡ್ಡಿ.
ಕೆಲಸ.